ಹಾಯ್ ಫ್ರೆಂಡ್ಸ್, ನೋಡಿ ಹಬ್ಬ ಆದಮೇಲೆ ನಮ್ಮ ಮನೆಯ ಕೆಲಸ ಎಲ್ಲ ಕ್ಲೀನ್ ಮಾಡೋದೇ ಆಯ್ತು ಇವತ್ತು. ಎಲ್ಲ ಬಟ್ಟೆಗಳೆಲ್ಲ ಕ್ಲೀನ್ ವಾಶ್ ಮಾಡಿ ಒಂದು ಡಬ್ಬಿಗೆ ಹಾಕಿದ್ವಿ. ಸ್ವಲ್ಪ ಜೋಡಿಸಿದ್ವಿ, ಇನ್ನೊಂದು ಸ್ವಲ್ಪ ಇಲ್ಲೇ ಇದ್ದಾವೆ. ಅದೇ ಇದು ಟೇಬಲ್ ಎಲ್ಲ ಖಾಲಿ ಆಗೈತೆ, ಲಕ್ಷ್ಮಿ ಎಲ್ಲ ತೆಗ್ದ್ವಲ್ಲ, ಹಂಗಾಗಿ ಖಾಲಿ ಮಾಡಿ ಇಕ್ಕಿದ್ವಿ. ಫುಲ್ ಖಾಲಿ ಖಾಲಿ ಆಗೈತಿ. ದೇವ್ರ ಮನೇಲಿ ಮಾತ್ರ ಪೂಜೆನ ಮಾಡಿದ್ವಿ. ರಾತ್ರಿ ಮಾಡಿದ್ದೆಲ್ಲವ ಬಾಳೆಹಣ್ಣು ಎಲ್ಲ ತೆಗ್ದಿಕ್ಕಿದ್ವಿ. ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಪೂಜೆ ಮಾಡಿದ್ವಿ. ದೀಪ ಹಚ್ಚಿ ಇನ್ನೊಂದು ಸ್ವಲ್ಪ ಹೋಗ್ತೈತೆ ಯಾಕೆ ದೀಪ. ನೋಡಿ ಫ್ರೆಂಡ್ಸ್, ಗಣೇಶ. ಅಯ್ಯೋ ಅಯ್ಯೋ, ಲಕ್ಷ್ಮಿ ಇಕ್ಕಿದ್ವಲ್ಲ ತೆಗ್ದಿಕ್ಕಿದ್ವಿ, ತೊಳೆದಿಡ್ಬೇಕಿದೆಲ್ಲ. ಎಲೆ ಅಡಿಕೆ ಎಲ್ಲ ಹಂಗೈತೆ. ಗ್ರೇಪ್ಸ್ ಹುಳಿ ಆಗೈತೆ ಏನೋ ಗೊತ್ತಿಲ್ಲ, ನೋಡೋಣ ತಿಂದು ಚೆನ್ನಾಗಿರುತ್ತೋ ಏನೋ ಗೊತ್ತಿಲ್ಲ. ಅದು ಬಿತ್ತು ಹುಳಿ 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 ಹುಳಿ. ತೊಳೆಯೋಣ. ಗ್ರೇಪ್ಸು ಎಲ್ಲ ಪಾತ್ರೆ ಎಲ್ಲ ತೊಳೆದಿಕ್ಕಿದ್ವಿ, ಎಲ್ಲ ಕ್ಲೀನ್ ಮಾಡಿದ್ವಿ. ಸ್ವಲ್ಪ ಇನ್ನೂ ಸ್ವಲ್ಪ ಮಾಡಬೇಕು, ಸ್ವಲ್ಪ ಮಾತ್ರ ಹಬ್ಬದ ಕೆಲಸ ಸ್ವಲ್ಪ ಆಯ್ತೆ. ಈಗ ಶನಿವಾರ ಮಾಡೋ ಪ್ರಯುಕ್ತಗೋಸ್ಕರ ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ವಿ. ಗ್ರೇಪ್ಸ್ ಇದು ತಿನ್ನೋಣ, ಯಾವ ತಗೊಂಡು ತಿನ್ನೋದಂತ ಗೊತ್ತಾಗ್ತಿಲ್ಲ. ತಿನ್ನೋಣ ಇದನ್ನ ಗ್ರೇಪ್ಸ ತೊಳೆಯೋಣ ಫಸ್ಟ್, ತೊಳೆದು ತಿನ್ನಬೇಕು. ಇಲ್ಲಾಂದರೆ ಇದಕ್ಕೆ ಮೆಡಿಸಿನ್ ಎಲ್ಲ ಹಾಕಿರ್ತಲ್ಲ, ಹಾಗಾಗಿ ನೀಟಾಗಿ ತೊಳಿಲಿಲ್ಲ ಅಂದರೆ ಎಲ್ಲ ಮೆಡಿಸಿನ್ ಇರುತ್ತಲ್ಲ, ಇದಾಗುತ್ತೆ. ಇದನ್ನೆಲ್ಲ ಬಿಡಿಸಿ ಇವಾಗ ಒಂದು ಇದಕ್ಕೆ ಹಾಕೋಣ, ಇದಕ್ಕೆ ಹಾಕೋಣ.
ಎಲ್ಲ ಬಿಡಿಸ್ಬಿಟ್ಟು ಇವಾಗ ತಿನ್ನೋಕ್ಕೆ ನೋಡೋಣ. ಊಟ ಆದಮೇಲೆ ತಿನ್ನೋದು. ಎಲ್ಲ ಐತೆ, ಅನ್ನ ಸಾಂಬಾರೆಲ್ಲ ಐತೆ, ಮುದ್ದೆನೂ ಐತೆ ಇವಾಗ. ಹಾಗಾಗಿ ಎಲ್ಲ ತಿನ್ನೋಕ್ಕಾಗುತ್ತೆ. ವೇಸ್ಟ್ ಏನದು, ವೇಸ್ಟ್ ಏನೈತೆ ನೋಡಿ ಫ್ರೆಂಡ್ಸ್. ಹಬ್ಬದ ಬರುತ್ತಾ ಮತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ಮಧ್ಯಾಹ್ನ. ಸ್ವಲ್ಪ ಬಟ್ಟೆ ಸ್ವಲ್ಪ ಇದ್ದಾವೆ, ಪಾತ್ರೆ ತೊಳಿಬೇಕನ್ನ. ಹಾಗಾಗಿ ಎಲ್ಲ ಸ್ವಲ್ಪ ತುಂಬಿಟ್ಟಿದ್ದೀವಿ. ಇದು ಒಬ್ಬಟ್ಟು ಮಾಡಿದ್ವಲ್ಲ, ಎಷ್ಟೊಂದು ಇಲ್ಲೈತೆ. ಇದೊಂದು ಸ್ಟವ್ ಇಲ್ಲೈತೆ, ಇದೊಂದು ಸ್ಟವ್ ಐತೆ. ಹಾಗಾಗಿ ಹ್ಯಾಂಡ್ ವಾಶು ಕೈ ತೊಳೆಯೋದು. ಇದು ಮಿರಾರ್, ಹ್ಯಾಂಡ್ ವಾಶ್ ಹತ್ರ ಇರೋದು ಮಿರಾರ್ ಇದು. ಫ್ರಿಜ್ ಮೇಲೆ ರವೆ ಉಂಡೆ ಇಕ್ಕಿದ್ವಿ, ಇರುವೆ ಮುಟ್ಟುತ್ತೆ ಅಂತ. ರವೆ ಉಂಡೆ, ಫ್ರಿಜ್ಜು, ಸೌತೆಕಾಯಿ ಫ್ರಿಜ್ಜಿದು. ಲೈಟ್ ಆಫ್ ಮಾಡ್ಕೊತೀನಿ ತಡಿ.
ಹೊರಗಡೆ ಲೇಟ್ ಅದು. ಹೊರಗಡೆ ಅಲ್ಲ, ಐತೆ ಇದ್ರ ಪಕ್ಕ, ಬೈಕ್ ಪಕ್ಕ. ಬೈಕ್ ಪಕ್ಕ. ನೋಡಿ ಫ್ರೆಂಡ್ಸ್, ಎಲ್ಲ ತೂಗು ಉಯ್ಯಾಲೆ.